ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ನಿಧನರಾದ ಹಿನ್ನೆಲೆಯಲ್ಲಿ ಚಿತ್ರದುರ್ಗದಲ್ಲಿ ಡಿಸೆಂಬರ್ ಹತ್ತು ಮಧ್ಯಾಹ್ನ ಒಂದು ಗಂಟೆಗೆ ಪ್ರವಾಸಿ ಮಂದಿರದಲ್ಲಿ ಮಾಜಿ ಶಾಸಕರಾದ ಜಿಎಚ್ ತಿಪ್ಪಾರೆಡ್ಡಿಯವರು ಸುದ್ದಿಗೋಷ್ಠಿ ನಡೆಸಿದರು. ರಾಜ್ಯಕ್ಕೆ ಎಸ್ ಎಂ ಕೃಷ್ಣ ನಿಧನರಾಗಿದ್ದು ತುಂಬಲಾರದ ನಷ್ಟವಾಗಿದೆ. ನನಗೂ ಕೂಡ ವೈಯಕ್ತಿಕವಾಗಿ ಎಸ್ ಎಂ ಕೃಷ್ಣ ಅವರ ನಿಧನ ತುಂಬಾ ದುಃಖವಾಗಿದೆ ಎಂದು ತಿಳಿಸಿದರು. ಅಲ್ಲದೆ ನಾನು ಎರಡನೇ ಬಾರಿಗೆ ಚಿತ್ರದುರ್ಗದಿಂದ ಪಕ್ಷೇತರ ಶಾಸಕನಾಗಿ ಆಯ್ಕೆಯಾಗಿದ್ದ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರು ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿದ್ದರು. ಈ ವೇಳೆ ದೆಹಲಿ ವಿಮಾನ ನಿಲ್ದಾಣದಲ್ಲಿ ನಾನು ಎಸ್ ಎಂ ಕೃಷ್ಣ ಅವರನ್ನ ಭೇಟಿ ಮಾಡಿ ಶಾಂತಿಸಾಗರದಿಂದ ಚಿತ್ರದುರ್ಗ ನಗರಕ್ಕೆ ಕುಡಿಯುವ ನೀರಿನ ಯೋಜನೆ ಜಾರಿಗೆ ಮನವಿ ಮಾಡಿದ್ದೆ. ಆದರೆ ಕೂಡಲೇ ಸಚಿವ ಸಂಪುಟದಲ್ಲಿ ತೊಂಬತ್ತು ಕೋಟಿ ವೆಚ್ಚದಲ್ಲಿ ಶಾಂತಿಸಾಗರದಿಂದ ಚಿತ್ರದುರ್ಗಕ್ಕೆ ಕುಡಿಯುವ ನೀರನ್ನ ಈ ಒಂದು ಯೋಜನೆಯನ್ನು ಜಾರಿ ಮಾಡುವಲ್ಲಿ ಎಸ್ ಎಂ ಕೃಷ್ಣ ಅವರ ಪಾತ್ರ ತುಂಬಾ ದೊಡ್ಡದು ಎಂದು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ನೀಡಲಿ ಎಂದು ಸಂತಾಪವನ್ನ ಮಾಜಿ ಶಾಸಕರಾದ ಜಿಎಚ್ ತಿಪ್ಪಾರೆಡ್ಡಿ ಸೂಚಿಸಿದರು.
ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ನಮ್ಮನ್ನು ಅಗಲಿರ್ತಕ್ಕಂಥದ್ದು ಇಡೀ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಅತ್ಯಂತ ಹೆಚ್ಚಿನ ನಷ್ಟ ಆಗಿರ್ತಕ್ಕಂಥ ಒಂದು ದಿನ ಇದು. ವೈಯಕ್ತಿಕವಾಗಿ ನಾನು ಕೂಡ ನನಗೆ ಭಾಳ ಇವತ್ತು ಅವರು ಅಗಲಿರ್ತಕ್ಕಂಥದ್ದು ಭಾಳ ದುಃಖವನ್ನು ತಂದಿರತಕ್ಕಂಥದ್ದು. ಕಾರಣ, ಕಾಂಗ್ರೆಸ್ ಪಾರ್ಟಿಗೆ ಸೇರಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಪ್ರಥಮ ಬಾರಿ ಇಂಡಿಪೆಂಡೆಂಟ್ ಇದ್ದೆ ನಾನು ಎಮ್ ಎಲ್ ಎ. ಆದರೆ ತೊಂಬತ್ತೊಂಬತ್ತರಲ್ಲಿ ಸೇರಿಸಿದಾಗ ನನ್ನ ಅಂಬರೀಷ್ನ ಸೇರಿಸಿದಂಥ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿ ಆದಾಗ ಒಂದು ವಿಶೇಷವಾದಂಥ ಕೊಡುಗೆಯನ್ನು ನಮ್ಮ ಚಿತ್ರದುರ್ಗ ನಗರಕ್ಕೆ ಕೊಟ್ಟಿರೋದು ಇವತ್ತಿನ ವಿಶೇಷವಾಗಿ ತಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟ ಇಷ್ಟಪಡ್ತಾ ಇದ್ದೇನೆ. ಅದು ಏನಂದರೆ ಕುಡಿಯ ನೀರಿನ ಯೋಜನೆ ಚಿತ್ರದುರ್ಗ ನಗರಕ್ಕೆ. ಒಂದು ಕಾಲದಲ್ಲಿ ಚಿತ್ರದುರ್ಗ ನಗರದಲ್ಲಿ ಒಂದು ಕೊಡಪಾನ ನೀರು ಕೂಡ ಸಿಗ್ತಾ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ವಿ. ಅನೇಕ ಜನಗಳಿಗೆ, ಹಿರಿಯರಿಗೆ ಜ್ಞಾಪಕ ಇರ್ಬೋದು. ಆ ಸಂದರ್ಭದಲ್ಲಿ ತೊಂಬತ್ತೊಂಬತ್ತನೇ ವಿಧಾನಸಭೆ ತೊಂಬ ತೊಂಬತ್ತೆಂಟರಲ್ಲಿ ನಮ್ಮ J H Patel chief minister ಆಗಿತ್ತು. ಅವಾಗ ನಾನು ಮೊದಲನೇ ಸಾರಿ ಇಂಡಿಪೆಂಡೆಂಟ್ ಗೆದ್ದಾಗ ಡಿ ಪಿ ಆರ್ ಮಾಡಿಸೋದಕ್ಕೆ ಬಚ್ಚೇಗೌಡರು ಆರ್ಡರ್ ಮಾಡಿದ್ರು. ಅವಾಗ ಅರ್ಬನ್ ಡೆವಲಪ್ಮೆಂಟ್ ಮಂತ್ರಿ ಆಗಿದ್ದರು. ಅದಾದಮೇಲೆ ಎಲೆಕ್ಷನ್ ಬಂದು ನಿಂತೋಯ್ತದು. ಅದಾದ ಮೇಲೆ ತೊಂಬತ್ತೊಂಬತ್ತರಲ್ಲಿ ಮುಖ್ಯಮಂತ್ರಿ ಆದಮೇಲೆ ಎಸ್ ಎಂ ಕೃಷ್ಣರವರು ಒಂದು ಸಾರಿ ನಾನು ಎರಡನೇ ಸಾರಿ ಗೆದ್ದಂಥ ಸಂದರ್ಭದಲ್ಲಿ ಇಂಡಿಪೆಂಡೆಂಟಾಗಿ ಆಮೇಲೆ ಕಾಂಗ್ರೆಸ್ ಪಾರ್ಟಿಗೆ ಅವ್ರು ಸೇರಿಸ್ಕೊಂಡ್ರು ಸೋನಿಯಾ ಗಾಂಧಿ ಅವರ ಸಮ್ಮುಖದಲ್ಲಿ. ನಾವು ಅಹಮದಾಬಾದ್ನಲ್ಲಿ ಲೆಜಿಸ್ಲೇಚರ್ ಪಾರ್ಟಿ ಕಮಿಟಿ ಮೀಟಿಂಗ್ ಹೋಗಿದ್ದೆ ನಾನು.